Audio Jungle.
ಇವತ್ತಿನ ದಿವಸ ಭಾರತದ ಪವಿತ್ರ ಧಾರ್ಮಿಕ ಕ್ಷೇತ್ರದಲ್ಲಿ ಒಂದಾಗಿರ್ತಕ್ಕಂಥ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಬಗ್ಗೆ ಅಪಪ್ರಚಾರ ಹಾಗೂ ಸಾಮಾಜಿಕ ಜಾಲತಾಣಗಳಲ್ಲಿ ಹಾಗೂ ಯೂಟ್ಯೂಬ್ಗಳಲ್ಲಿ ಒಂದು ಕ್ಷೇತ್ರದ ಪಾವಿತ್ರ್ಯತೆಯನ್ನು ಹಾಳು ಮಾಡ್ತಿರ್ತಕ್ಕಂಥ ವ್ಯಕ್ತಿಗಳ ವಿರುದ್ಧ ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ದೇವೆ. ಒಂದು ಪ್ರತಿಭಟನೆ ಸಾಗಬೇಕಂತ ಸಾಗಬೇಕಿದೆ. ಎಲ್ಲರೂ ಶಾಂತಿಯುತವಾಗಿ ಸಾಗಬೇಕಂತ ಕೇಳ್ಕೊಳ್ತೇವೆ.
ಭಾರತ್ ಮಾತಾ ಕಿ. ಎಚ್ಚರಿಕೆ, ಎಚ್ಚರಿಕೆ! बोलो भारत माता की, गो माता की, गंगा माता की। ವೀರೇಂದ್ರ ಹೆಗ್ಗಡೆ ಅವರಿಗೆ, ವೀರೇಂದ್ರ ಹೆಗ್ಗಡೆ ಅವರಿಗೆ, ವೀರೇಂದ್ರ ಹೆಗ್ಗಡೆ ಅವರಿಗೆ, ಸನಾತನ ಧರ್ಮಕ್ಕೆ.
ಇವತ್ತ ನಾವು ನೋಡ್ತಾ ಇರೋದು ಬಹುತೇಕ ನಮ್ಮ ಕಣ್ಣು ಹೌದಲ್ಲ, ನಮ್ಮ ಕಿವಿ ಹೌದಲ್ಲ ಅನ್ನೋಂಥ ಭಾವನೆ ಬರಕತ್ತೈತೆ. ಅಂತ ಒಂದು ಮಂಜುನಾಥನ ಹೆಸರಲ್ಲಿ ಅವರ ಧರ್ಮಾಧಿಕಾರಿಗಳಾದಂಥ ವೀರೇಂದ್ರ ಹೆಗ್ಗಡೆಯವರ ಬಗ್ಗೆ ಜನರು ಅವತ್ತಿನ ಸಂದರ್ಭದಲ್ಲಿ ಮಾತಾಡೋದನ್ನ ನಾವು ಕಂಡ. ಬಹುತೇಕ ನಾವು ನಮ್ಮ ಹಿರಿಯ ಮಿತ್ರರಾದಂಥ ಗಂಗಣ್ಣ ಮಾನ್ಸೆಟ್ಟರು ಊರಿನ ಉಳಿವಿಗಾಗಿ ಬಹುತೇಕ ಊರಿಗೆ ತಾವೆಲ್ಲರೂ ಪಾದಾರ್ಪಣೆ ಮಾಡಬೇಕು ಅಂತೇಳಿ ಕೇಳ್ಕೊಂಡು ಬಂದಿದ್ದು ಐತಿ. ಬಹುತೇಕ ಅವರೆಲ್ಲರೂ ಬಂದ್ರ ಏನೋ ಊರು ಒಂದು ಪಾವನ ಆಗ್ತತಿ ಅನ್ನುವ ಭಾವನೆಯೊಳಗ ಇದ್ದಂಥವ್ರು ನಾವು. ತಾವು ಬಂದಿದ್ದಾದ್ರ ಅಜ್ಜವ್ರ ತಮ್ಮನ್ನ ರತ್ನಗಂಬಳಿ ಹಾಸಿ ನಾವು ಮೆರವಣಿಗೆ ಮಾಡ್ತೇವೆ ಅನ್ನುವಂಥ ವಿಚಾರವನ್ನು ನಾವು ಹೇಳಿದಂಥವ್ರು. ಅಂತ ಒಬ್ಬ ಪೂಜ್ಯರ ಬಗ್ಗೆ ಇವತ್ತು ಅವಹೇಳನಕಾರಿಯಾದಂತ ಇಂಥ ಅನೇಕ ಘಟನೆಗಳು ನಡೆದಲ್ಲ, ಇವು ನಿಜವಾಗಲೂ ಜೊತೆಗೆ ಖಂಡನಾರ್ಹ ಅನ್ನುವಂಥ ವಿಚಾರವನ್ನು ಹೇಳಿ.
ಆಗುವ ಸಂದರ್ಭದಲ್ಲಿ ಅವತರಿಸಿರ್ತಕ್ಕಂಥ ಯಾವುದಾದ್ರೂ ಒಂದು ಸಂಸ್ಥೆ ಐತಿ ಅಂತ ಕೇಳಿದ್ರೆ ಅದು ಧರ್ಮಸ್ಥಳ, ಧರ್ಮಸ್ಥಳ ಅಂತ ನಾವು ಹೆಮ್ಮೆಯಿಂದ ಹೇಳ್ಕೋಬೇಕು ಇವತ್ತಿನ ದಿವಸ. ಇವತ್ತು ಅನ್ನಕ್ಷೇತ್ರೇ ಕೃತಂ ಪಾಪಂ ಪುಣ್ಯಕ್ಷೇತ್ರ ವಿನಶ್ಯತಿ ಅಂತಕ್ಕಂಥ ಒಂದು ಮಾತು ಬರ್ತದೆ. ನೀವು ಎಲ್ಲೆಲ್ಲರ ಯಾವ್ದಾದ್ರ ಜಗದಾಗ ಹೋಗಿ ಮಾಡಿದ ಪಾಪ ಕಳ್ಕೊಬೇಕಪ್ಪ ಅಂತ ಕೇಳಿದ್ರೆ ಪುಣ್ಯಕ್ಷೇತ್ರಕ್ಕೆ ಹೋಗ್ಬೇಕಂತ. ಅಂತ ಪುಣ್ಯಕ್ಷೇತ್ರ ನಮ್ಮ ನಾಡಿನೊಳಗೆ ಎಲ್ಲರ ಐತಪ್ಪ ಅಂತ ಕೇಳಿದ್ರೆ ಧರ್ಮಸ್ಥಳ, ಧರ್ಮಸ್ಥಳ ಅಂತ ನಾವು ಹೆಮ್ಮೆಯಿಂದ ಹೇಳ್ಬೇಕಾಗ್ತದೆ. ಆ ನಿಟ್ಟಿನೊಳಗೆ ಇವತ್ತು ಅಂತಹ ಧರ್ಮಕ್ಷೇತ್ರದ ಮೇಲೆ ನಡೀತಾ ಇರ್ತಕ್ಕಂಥ ಷಡ್ಯಂತ್ರ, ಈ ಷಡ್ಯಂತ್ರವನ್ನ ನಾವೆಲ್ಲರೂ ಕೂಡ ಇವತ್ತು ಸಮಾಜ ಅರ್ಥ ಮಾಡಿಕೊಂಡು ಇವತ್ತು ಅಂತಹ ಯಾವ ಷಡ್ಯಂತ್ರ ಮಾಡ್ತಕ್ಕಂಥ ಕುತಂತ್ರಿಗಳಿಗೆ ನಾವು ತಕ್ಕ ಶಿಕ್ಷೆಯನ್ನ ನೀಡುವವರೆಗೂ ಕೂಡ ಇದು ಹೋರಾಟ ನಿಲ್ಲಬಾರದು ಅಂತಕ್ಕಂಥ ಒಂದು ಕಳಕಳಿ ವಿನಂತಿನೂ ಕೂಡ ನಮ್ದಾಗಿದೆ. ಇದು ಬರೀ ಶಾಂತ ರೀತಿಯಾಗಿರ್ತಕ್ಕಂಥ ಹೋರಾಟ ಅಂತ ಅನ್ನೋದನ್ನ ನೀವು ಸರ್ಕಾರಕ್ಕೂ ಮುಟ್ಟಿಸ್ಬೇಕು, ನಮ್ಮ ನಾಡಿಗೂ ಮುಟ್ಟಿಸ್ಬೇಕು. ಎಲ್ಲಿವರೆಗೂ ಶಿಕ್ಷೆ ಆಗೋದಿಲ್ಲ ಅಲ್ಲಿವರೆಗೂ ಕೂಡ ಇವು ನಿಲ್ಲದ ಹಾಗೇನೆ ನಮ್ಮದು ಕೂಡ ಉಗ್ರ ಸ್ವರೂಪವನ್ನ ತಾಳಿದಾಗ ಮಾತ್ರ ನಾವು ಈ ಧರ್ಮವನ್ನ ಉಳಿಸಲಿಕ್ಕೆ ಸಾಧ್ಯವಾಗ್ತಾ ಇದೆ. ನಮ್ಮ ನಾಡಿನ ಇತಿಹಾಸ ಮಹಾರಾಜರ ಕೋಟೆ ಕೊತ್ತಲಗಳಿಂದ ಹೊರಗೆ ಬರೋದಿಲ್ಲ ಪುಣ್ಯಾತ್ಮರೇ. ನಮ್ಮ ನಾಡಿನ ಇತಿಹಾಸ ಮಹಾರಾಜರ ಕೋಟೆ ಕೊತ್ತಲಗಳಿಂದ ಅಲ್ಲ, ಹಿಂದೂ ದೇವಾಲಯದ ಗರ್ಭ ಗುಡಿಯಿಂದ ಬರ್ತದೆ, ಮಠ ಮಂದಿರಗಳಿಂದ ಬರ್ತದೆ ಅಂತದನ್ನೋದನ್ನು ಕೂಡ ತಾವು ವಿಚಾರ ಮಾಡಬೇಕು.